ಬಾಳೆಹಣ್ಣು ಸ್ಮೂದಿ ಮಾಡೋಣ ಅಂತ ಎರಡು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ, ಖರ್ಜೂರ ಇಟ್ಕೊಂಡಿದ್ದೀನಿ, ಬಾದಾಮಿ ಇಟ್ಕೊಂಡಿದ್ದೀನಿ, ಗೋಡಂಬಿ. ಇದನ್ನು ಸ್ವಲ್ಪ ನೀರು ಹಾಕಿ ನೆನೆಸಿದ್ದೀನಿ, ರುಬ್ ರುಬ್ಕೊಳ್ಳೋಣ ಅಂತ ಎರಡು ಲೋಟ ಹಾಲು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ಟವ್ ಆನ್ ಮಾಡಿ ಕಾಯಕ್ಕಿಡ್ತೀನಿ. ನೋಡಿ, ಹಾಲು ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಕಾದಿದೆ ಹಾಲು. ಮೊದಲೇ ಹಾಕ್ಬಿಟ್ರೆ ಬೆಲ್ಲ ಒಡ್ಕೊಬಿಡುತ್ತೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಲಯನ್ ಡೇಟ್ಸ್ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಸ್ಮೂದಿ ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ರುಬ್ಬಿಟ್ಟು ಇದು ಆರಿದ ಮೇಲೆ ಬೆರೆಸ್ಕೋಬೇಕು. ಬೆರೆಸಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ತಣ್ಣಗೆ ಈ ಬೇಸಿಗೆಯಲ್ಲಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಬಾಳೆಹಣ್ಣು, ಡೇಟ್ಸ್, ಬಾದಾಮಿ, ಖರ್ಜೂರ. ಸ್ವಲ್ಪ ನೀರು ಹಾಕ್ಕೊಂಡು ಬೆ ಖರ್ಜೂರದಲ್ಲಿ ಬೀಜ ಇರುತ್ತೆ, ತೆಗೆದುಬಿಟ್ಟು ರುಬ್ಕೋಬೇಕು. ಇದು ಸ್ವಲ್ಪ ಹಾಲು ತಣ್ಣಗಾಗಬೇಕು. ಇದರೊಳಗಡೆ ಬೆರೆಸ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ಸ್ವಲ್ಪ ಹೊತ್ತು. ಈ ರೀತಿ ಸರ್ವ್ ಮಾಡಿಕೊಳ್ಳೋದು. ನಾನು ಒಂದು ಲೋಟ ತಡ್ನಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದು ಎರಡು ಗಂಟೆ ನೆನೆಸ್ತೀನಿ. ಕ್ಲೀನಾಗಿ ಒಂದೆರಡು ಮೂರು ಸಲ ತೊಳೆದು ಎರಡು ಅವರ್ ನೆನೆಸ್ತೀನಿ, ಸಾಕು. ಎರಡು ಅವರ್ ನೆನೆಸಿದ್ರೆ ನೋಡಿ, ಈ ಥರ ಒಂದು ಜಾಲರಿಗೆ ಸೋಸ್ಕೊಂಡಿದ್ದೀನಿ ನೆನೆಸಿರೋದು ತಡ್ನಿಬೇಳೆನ. ಇದಕ್ಕೆ ಉಪ್ಪು ಹಾಕ್ಕೊಂಡು ನೀರು ಹಾಕದೆ ರುಬ್ಕೋಬೇಕು. ನೀರು ಹಾಕದೆ off and on off and on ಮಾಡಿ ರುಬ್ಕೋಬೇಕು. ನೋಡಿ, ತಡ್ನಿಬೇಳೆ ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಹೀಗೆ ಉಂಡೆ ಕಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸೀಳ್ಕೊಂಡಿದ್ದೀನಿ. ಇದನ್ನು ಚಪ್ಪಟೆ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಮೇಲೆ ಅಂಟಿಸ್ಬಿಟ್ಟು ಕರಿಯೋಣ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ಕಾಯಿಲಿ ಇದು. ನೋಡಿ, ಹೀಗೆ ಒಂದು ಬಟ್ಟೆ ಒದ್ದೆ ಮಾಡ್ಕೋಬೇಕು. ಒದ್ದೆ ಮಾಡಿಕೊಂಡು ಈ ರೀತಿ ತಟ್ಕೋಬೇಕು ವಡೆನ. ಇದಕ್ಕೊಂದು ಹಸಿಮೆಣ್ಸಿನ್ಕಾಯಿ ಹೀಗೆ ಅಂಟಿಸೋದಷ್ಟೆ. ಇದೇನು ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ. ಇದು ಮುಚ್ಚಂಗೆ ಇದು ಮಾಡ್ಕೊಳ್ಳೋದು. ಎತ್ಬಿಟ್ಟು ಎಣ್ಣೆಗೆ ಹಾಕೋಣ. ಇವಾಗ ಹೀಗೆ ತಟ್ಕೊಂಡು ಮುಚ್ಚಬೇಕು ಹಸಿಮೆಣ್ಸಿನ್ಕಾಯಿ ಅಂಟಿಸ್ಬಿಟ್ಟು. ಇಷ್ಟೇ, ಎಣ್ಣೆಲಿ ಕರಿಯೋಣ ಇವಾಗ. ನೋಡಿ, ಅಂಟಿಸ್ಬಿಟ್ಟು ಮೆಣಸಿನ್ಕಾಯಿನ ಈ ರೀತಿ ಎಣ್ಣೆಗೆ ಬಿಟ್ಟಿದ್ದೀನಿ. ಇದನ್ನು ಒಂದು ಒಂದು ಕಡೆ ಬೆಂದಾದಮೇಲೆ ಹೀಗೆ ಟರ್ನ್ ಮಾಡೋದು. ಕೆಲವರು ಸೋಡಾ ಹಾಕೋತಾರೆ, ಬೇಕಿದ್ದರೆ ಹಾಕೋಬೋದು. ನಾನು ಮಾತ್ರ ಸೋಡಾ ಹಾಕಿಲ್ಲ. ಹಾಗೆ ಕರಮ್ ಕುರುಮ್ ಅಂತ ತಿನ್ಬೋದು. ಮೆಣಸಿನ್ಕಾಯಿ ಖಾರ ಇಲ್ಲ ಇದು. ಎಲ್ಲ ಇನ್ನೊಂದು ಸಲ ಹೀಗೆ ಟರ್ನ್ ಮಾಡೋದು. ಇದು ಬೇಯಲಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡೋಣ.
ಬೇಕಾದ್ರೆ ಇದೇ ಹಿಟ್ಟಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಆ ಥರನೂ ವಡೆ ಮಾಡ್ಕೋಬೋದು. ವಡೆ ರೀತಿ ನಮ್ಮಲ್ಲಿ ಜಾಸ್ತಿ ತಡ್ನಿಬೇಳೆ ಇದ್ದರೆ ಇದೇ ರೀತಿ ಮಾಡ್ಕೋದು. ಇನ್ನೊಂದು ಸಲ ಬಿಡ್ತೀನಿ. ಇವಾಗ ಆಗಿದೆ, ಇದನ್ನು ತೆಗೆದ್ಬಿಡೋಣ. ಒಳಗಡೆ ಮೆಣಸಿನ್ಕಾಯಿ ಏನು ಖಾರ ಇರಲ್ಲ, ಸೀಳ್ಬಿಟ್ಟೆ ಹಾಕಬೇಕು, ಇಲ್ಲಾಂದರೆ ಸಿಡಿದ್ಬಿಡುತ್ತೆ. ಮೆಣಸಿನ್ಕಾಯಿ ಜೊತೆ ತಿಂದರೆ ಟೇಸ್ಟಿಯಾಗಿರುತ್ತೆ. ಊಟಕ್ಕೋ ಇಲ್ಲ ಸಂಜೆ ಸ್ನ್ಯಾಕ್ಸ್ಗೋ ಟೀ ಟೈಮ್ಗೋ ಮಾಡ್ಕೊಳ್ಳಿ. ಇದನ್ನು ಇನ್ನೊಂದು ಸಲ ಫ್ರೈ ಮಾಡಬೇಕು, ಡಬಲ್ ಫ್ರೈ ಮಾಡಬೇಕು, ಚೆನ್ನಾಗಿ ರೋಸ್ಟ್ ಆಯ್ತದೆ. ಇನ್ನೊಂದು ಸಲ ಎಣ್ಣೆಗೆ ಹಾಕಿದ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇನ್ನೊಂದು ಸಲ ಈ ರೀತಿ ಎಣ್ಣೆಗೆ ಹಾಕ್ತೀನಿ. ನಾನಿವತ್ತು ನಮ್ಮನೆ ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಡಬಲ್ ಫ್ರೈ ಮಾಡಿ ಡಬಲ್ ಎರಡು ಸಲ ಫ್ರೈ ಮಾಡ್ಕೋಬೇಕು ಎಣ್ಣೆಗೆ ಬಿಟ್ಟು. ಚೆನ್ನಾಗಿ ಗರಮಾಗಿ ಟೋ ಚೆನ್ನಾಗಿರುತ್ತೆ. ಈ ರೀತಿ ಎರಡು ಸಲ ಫ್ರೈ ಮಾಡಿದ್ರೆ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ ವಡೆ. ಇವಾಗ ಎಲ್ಲ ತೆಗೆದುಬಿಡೋಣ. ಅಲಸಂದೆ ವಡೆ ನಾನು ಮಾಡಿರೋ ರೀತಿ ಒಂದು ಸಲ ಮಾಡಿ ನೋಡಿ. ಸಂಜೆ ಟೀ ಟೈಮಲ್ಲಾರು ತಿನ್ಬೋದು, ಊಟದ ಜೊತೆ ನೆಂಚ್ಕೊಂಡಾರು ತಿನ್ಬೋದು. ನಾನು ಇವತ್ತು ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೀನಿ ಈ ಕೋಸಂಬರಿ, ಇದು ಎರಡೂ. ಸಣ್ಣದಾಗಿ ಚಾಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದ್ದೀನಿ. ಇದಕ್ಕೆ ತಕ್ಕಷ್ಟು ಖಾರಕ್ಕೆ ಮೆಣಸಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಇದೊಂದು ಸೈಡ್ ಡಿಶ್ ಆಗಿ ನೆಂಚ್ಕೋಬೋದು ಊಟಕ್ಕೆ. ನೋಡಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಮೆಣಸು, ಉಪ್ಪಿನ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕಾಯಿ ತುರಿ, ಸೌತೆಕಾಯಿ ಇವೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಸೈಡ್ ಡಿಶ್ ಆಗಿ ನೆಂಚ್ಕೋಬೋದು. ಬೇಸಿಗೆ ಕಾಲದಲ್ಲಿ ಸೌತೆಕಾಯಿ ತಿಂದರೆ ತುಂಬಾ ಒಳ್ಳೆಯದು. ಇದೊಂದು ಸೈಡ್ ಡಿಶ್ ಆಗಿ ನೆಂಚ್ಕೊಳ್ಳಿ.
ಒಂದು ಮೂರು ಬದನೆಕಾಯಿ, ನಾಲ್ಕು ಟೊಮೊಟೊಕಾಯಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದು ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹುಳ ಗಿಳ ಇರುತ್ತೆ, ನೋಡ್ಕೋಬೋದು. ಅದಕ್ಕೆ ಇದನ್ನು ಕುಕ್ಕರ್ಗೆ ಹಾಕಿ ಎರಡು ವಿಷಲ್ ತೊಗೊಳ್ತೀನಿ. ಮೊದಲು ಬೇಯಿಸ್ಕೊಳ್ಳೋಣ ಬದನೆಕಾಯಿ, ಟೊಮೊಟೊಕಾಯಿ, ಹಸಿಮೆಣ್ಸಿನ್ಕಾಯಿ ಮೂರನ್ನು. ಕುಕ್ಕರ್ನಿಂದ ತೆಗೆದು ತಣ್ಣಗೆ ಆರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ, ಬಿಳಿ ಎಳ್ಳು, ನಾವು ಖಾರದ ಪುಡಿಗೆ ಕಾಳು ಹಿಟ್ಟು ಅಂತ ಕಾಳುಗಳನ್ನೆಲ್ಲ, ಧನಿಯಾ ಕಾಳುಗಳನ್ನೆಲ್ಲ ಹುರಿದು ಪುಡಿ ಮಾಡ್ಕೊಂಡಿರ್ತೀವಿ, ಅದು ಇದು ಸಾಂಬಾರು ಪೌಡ್ರಿಗೆ ರೆಡ್ ಚಿಲ್ಲಿ ಪೌಡ್ರು ಇದು ಬೆರೆಸ್ಕೊಂಡ್ರೆ ಸಾಂಬಾರು ಪೌಡ್ರು ಇದು ಆಗುತ್ತೆ. ಕಾಳಿನ ಹಿಟ್ಟು ತೊಗೊಂಡಿದ್ದೀನಿ ಎರಡು ಸ್ಪೂನು. ಇವು ಮೂರನ್ನು ಮೊದಲು ರುಬ್ಬಿಟ್ಟು ಆಮೇಲೆ ಇದ್ರ ಜೊತೆಗೇ ಇದನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ ನುಣ್ಣಗೆ. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ, ಒಗ್ಗರಣೆ ಸಾಮಾನು. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಚಚ್ಚಿದ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಒಣಗಿರೋ ಕರ್ಬೇವಿನ ಸೊಪ್ಪು ಈ ರೀತಿ ಪುಡಿ ಮಾಡಿ ಹಾಕ್ಬಿಟ್ರೆ ಯಾರು ಎಸೆಯಲ್ಲ. ಇವಾಗ ಈರುಳ್ಳಿ ಹಾಕ್ತೀನಿ, ಕಟ್ ಮಾಡಿರೋ ಈರುಳ್ಳಿ. ಸ್ವಲ್ಪ ಬಾಡಿದ ಮೇಲೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಇವಾಗ ರುಬ್ಬಾಕಿರೋ ಪೇಸ್ಟು ಮತ್ತು ಉಪ್ಪು ಹಾಕ್ತೀನಿ. ರುಬ್ಬಾಕಿರೋ ಪೇಸ್ಟ್ ಹಾಕಿದ್ಮೇಲೆ ಮಿಕ್ಸಿ ಜಾರೆಲ್ಲ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ನಮಗೆ ಚಟ್ನಿ ಸ್ವಲ್ಪ ತೆಳ್ಳಗಿರಬೇಕು, ಕುದೀತಾ ಕುದೀತಾ ಗಟ್ಟಿ ಬರುತ್ತೆ ಇದು. ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಕುದಿಸೋಣ. ನೋಡಿ, ಇಷ್ಟು ಕುದ್ದಾದ್ಮೇಲೆ ಆಫ್ ಮಾಡಿಬಿಡಿ. ಇದು ದೋಸೆ, ಇಡ್ಲಿ, ರೊಟ್ಟಿ, ಚಪಾತಿ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಟೊಮೊಟೊಕಾಯಿ ಹಸಿಮೆಣಸಿನ್ಕಾಯಿ ಚಟ್ನಿ. ಇವಾಗ ಸ್ಟವ್ ಆಫ್ ಮಾಡಿ ಮುಚ್ಚಿದ್ರೆ ರೆಡಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇವಾಗ ಸ್ವಲ್ಪ ತಿರುಗ್ಬಿಟ್ರೆ ಟೊಮೊಟೊ ಬದನೆಕಾಯಿ ಖಾರ ರೆಡಿ. ಈ ದಿನ ತಟ್ಟೆ ಇಡ್ಲಿಗೆ ಮೆಣಸಿನ್ಕಾಯಿ ಬದನೆಕಾಯಿದು ಖಾರ, ಟೊಮೊಟೊಕಾಯ್ದು ಖಾರ ತಟ್ಟೆ ಇಡ್ಲಿಗೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಸರ್ವ್ ಮಾಡಿಕೊಡೋದು.